ದಕ್ಷಿಣ ಭಾರತದಲ್ಲಿ ನಡೆಯೋ ಒಂದು ದೊಡ್ಡ ಜಾತ್ರೆಯನ್ನ ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ. ಅಲ್ಲಿ ಲಕ್ಷಾಂತರ ಜನ ಸೇರಿರ್ತಾರೆ. ಆದ್ರೆ ಅವರೆಲ್ಲರ ಗಮನ ಇರೋದು ಒಂದೇ ಒಂದು ವಿಷಯದ ಮೇಲೆ. ಅವರೆಲ್ಲರೂ ಕಾಯ್ತಾ ಇರೋದು ಒಂದೇ ಒಂದು ನಿಗೂಢ ವಾಕ್ಯಕ್ಕಾಗಿ. ಹೌದು, ಆ ಒಂದೇ ಒಂದು ಮಾತು ಅವರ ಇಡೀ ವರ್ಷದ ಬದುಕಿಗೆ ದಾರಿದೀಪ ಆಗತ್ತೆ. ಹಾಗಾದ್ರೆ ಏನಿದು ವಾಕ್ಯ? ಇದರ ಹಿಂದಿರೋ ಶಕ್ತಿತೆರೆ ಏನು? ಬನ್ನಿ, ಈ ಅದ್ಭುತ ಸಂಪ್ರದಾಯದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ.
ಸೊ ಇದೇ ನೋಡಿ ಆ ದೈವವಾಣಿ. ಅಂಬಲಿ ರಾಶಿಗೆ ಮುತ್ತಿನ ಗಿಣಿ, ಸಮೃದ್ಧಿ ಆಯ್ತಲೆ ಪರಾಕ್. ಮೊದಲನೇ ಸಲ ಕೇಳಿದಾಗ ಒಂಥರ ಒಗಟು ಥರ ಅನ್ಸತ್ತೆ ಅಲ್ವಾ? ಅಂಬಲಿ, ಮುತ್ತಿನ ಗಿಣಿ, ಸಮೃದ್ಧಿ, ಮತ್ತೆ ಕೊನೆಗೆ ಪರಾಕ್ ಅಂತ ಒಂದು ಎಚ್ಚರಿಕೆ ಕೂಡ. ಆದ್ರೆ ಈ ಕಾವ್ಯದಂತಿರೋ ಮಾತಿನ ಹಿಂದೆ ಒಂದು ತುಂಬಾನೇ ಆಳವಾದ, ಸ್ಪಷ್ಟವಾದ ಅರ್ಥ ಅಡಗಿದೆ.
ಸಹಜ ಅಲ್ವಾ? ಈ ಪ್ರಶ್ನೆಗಳು ಬಂದೇ ಬರುತ್ತೆ. ಅಷ್ಟಕ್ಕೂ ಈ ಕಾರ್ಣಿಕದ ನಿಜವಾದ ಅರ್ಥ ಏನು? ಇವತ್ತಿನ ಈ ಟೆಕ್ನಾಲಜಿ ಯುಗದಲ್ಲಿ ಲಕ್ಷಾಂತರ ಜನ ಪ್ರತಿ ವರ್ಷ ಇಷ್ಟೊಂದು ಶ್ರದ್ಧೆಯಿಂದ ಈ ಒಂದು ವಾಕ್ಯಕ್ಕೋಸ್ಕರ ಯಾಕೆ ಕಾಯ್ತಾರೆ? ಈ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕಂದ್ರೆ ಮೊದಲು ಈ ದೈವವಾಣಿಯನ್ನ ಹೇಗೆ ನುಡಿಯಲಾಗತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಈ ಕಾರ್ಣಿಕವನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ಅದರ ಆಚರಣೆಯನ್ನ ನೋಡ್ಬೇಕು. ಯಾಕಂದ್ರೆ ಇದೊಂದು ತುಂಬಾನೇ ನಾಟಕೀಯ, ರೋಮಾಂಚನಕಾರಿ ವಿಧಿ. ಈ ಇಡೀ ಆಚರಣೆಯ ಕೇಂದ್ರಬಿಂದು ಯಾರ್ಗೊತ್ತಾ? ಆಯ್ಕೆಯಾದ ಒಬ್ಬ ವ್ಯಕ್ತಿ. ಅವರ ಮೂಲಕವೇ ದೈವಿಕ ಶಕ್ತಿ ಮಾತನಾಡುತ್ತೆ ಅನ್ನೋದು ಇಲ್ಲಿನ ಅಚಲವಾದ ನಂಬಿಕೆ.
ಆ ವ್ಯಕ್ತಿಯನ್ನ ಗೊರವಯ್ಯ ಅಂತ ಕರೀತಾರೆ. ಅವ್ರ್ ನುಡಿಯೋ ಆ ಭವಿಷ್ಯವಾಣಿಗೆ ಕಾರ್ಣಿಕ ಅಂತ ಹೆಸರು. ಆ ಕೆಲವೇ ಕ್ಷಣಗಳ ಮಟ್ಟಿಗೆ ಗೊರವಯ್ಯ ಕೇವಲ ಒಬ್ಬ ವ್ಯಕ್ತಿಯಾಗಿರೋಲ್ಲ, ಅವರು ದೈವಿಕ ಶಕ್ತಿಯ ಮಾಧ್ಯಮವಾಗಿ ಇಡೀ ಉತ್ಸವದ ಅತ್ಯಂತ ಪ್ರಮುಖ ಪಾತ್ರಧಾರಿಯಾಗಿ ಬದಲಾಗ್ತಾರೆ.
ಆ ದೃಶ್ಯವನ್ನ ಒಮ್ಮೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಗೊರವಯ್ಯ ಸುಮ್ನೆ ಬಂದು ನಿಂತ್ಕೊಂಡು ಮಾತಾಡೋದಿಲ್ಲ. ಇದೊಂದು ದೈಹಿಕ ಶ್ರಮದ ಆಚರಣೆ. ಮೊದಲು ಅವರು 11 ಅಡಿ ಎತ್ತರದ ಪವಿತ್ರ ಬಿಲ್ಲನ್ನ ಏರ್ತಾರೆ. ಅಷ್ಟು ಎತ್ತರದಿಂದ ಕೆಳಗಿರೋ ಜನಸಾಗರವನ್ನ ನೋಡಿ ಅವರ ಗಮನವನ್ನೆಲ್ಲ ಸೆಳೆದು ಆಮೇಲೆ ಆ ದೈವಿಕ ನುಡಿಯನ್ನ ಆಡ್ತಾರೆ.
ಅವರು ಮೌನಕ್ಕೆ ಕರೆ ಕೊಡೋದು ಕೇವಲ ಎರಡು ಪದಗಳಿಂದ, ಸದ್ದಲೆ ಪರಾಕ್. ಆ ಒಂದು ಕರೆಗೆ ಲಕ್ಷಾಂತರ ಜನರ ಗದ್ದಲ ಮಾಯವಾಗಿ ಸೂಜಿ ಬಿದ್ರೂ ಕೇಳಿಸುವಂತಹ ನಿಶ್ಶಬ್ದ ಅಲ್ಲಿ ಆವರಿಸುತ್ತೆ. ಅಕ್ಷರಶಃ ಇಡೀ ಜನಸಮೂಹ ಉಸಿರು ಬಿಗಿಹಿಡಿದು ಕಾಯ್ತಾ ಇರುತ್ತೆ. ಆ ಒಂದು ಕ್ಷಣದ ಗಾಂಭೀರ್ಯವೇ ಮುಂದಿನ ಕಾರ್ಣಿಕಕ್ಕೆ ವೇದಿಕೆಯನ್ನ ಸಿದ್ಧಪಡಿಸುತ್ತೆ.
ಸರಿ, ಈ ಆಚರಣೆಯ ನಾಟಕೀಯತೆಯನ್ನ ನೋಡಿದ್ವಿ, ಬಿಲ್ಲೇರೋದು, ಮೌನಕ್ಕೆ ಕರೆ ಕೊಡೋದು, ಇದೆಲ್ಲದರ ಕೊನೆಗೆ ಬರೋ ಆ ನಿಗೂಢ ವಾಕ್ಯದ ಹಿಂದಿನ ನಿಜವಾದ ಅರ್ಥವಾದ್ರೂ ಏನು? ಬನ್ನಿ, ಈಗ ಅದರ ಅರ್ಥ ಏನು ಅಂತ ನೋಡೋಣ.
ಬನ್ನಿ, ಇದನ್ನ ಒಂದು ಒಗಟು ಬಿಡಿಸಿದ ಹಾಗೆ ನೋಡೋಣ. ಅಂಬಲಿ ರಾಶಿ ಅಂದ್ರೆ ಜನಸಾಮಾನ್ಯರ ಆಹಾರ, ಅವರ ದೈನಂದಿನ ಜೀವನ. ಅದರ ಮೇಲೆ ಮುತ್ತಿನ ಗಿಣಿ ಕೂತಿದೆ ಅಂದ್ರೆ ಸಾಮಾನ್ಯ ಬದುಕಿಗೆ ಒಂದು ದೊಡ್ಡ ಮೌಲ್ಯ, ಒಂದು ಸೌಂದರ್ಯ ಸೇರ್ಕೊಂಡ ಹಾಗೆ. ಸೊ ಇವೆರಡನ್ನೂ ಒಟ್ಟಿಗೆ ಸೇರಿಸಿದಾಗ ಸಂದೇಶ ತುಂಬಾನೇ ಸ್ಪಷ್ಟ. ಇದು ಅಭೂತಪೂರ್ವ ಸಮೃದ್ಧಿಯ ಮುನ್ಸೂಚನೆ. ಅಂದ್ರೆ ಒಳ್ಳೆ ಮಳೆಯಾಗುತ್ತೆ, ಬೆಳೆ ಚೆನ್ನಾಗ್ ಬರುತ್ತೆ ಹಾಗೂ ಎಲ್ಲರಿಗೂ ಸುಖ ಶಾಂತಿಯ ವರ್ಷ ಇದಾಗಿರುತ್ತೆ.
ಒಂದ್ ಕ್ಷಣ ಯೋಚನೆ ಮಾಡಿ. ಡೇಟಾ, ಗ್ರಾಫ್ಸ್, ಸಂಕೀರ್ಣ ಮುನ್ಸೂಚನೆಗಳಿಂದ ತುಂಬಿರೋ ನಮ್ಮ ಜಗತ್ತಿನಲ್ಲಿ ಇಲ್ಲಿರೋದು ಕೇವಲ ಒಂದೇ ಒಂದು ವಾಕ್ಯ. ಆದ್ರೆ ಅದು ಹೊಂದಿರೋ ಶಕ್ತಿ ಮಾತ್ರ ಅಪಾರ. ಇದು ಕೇವಲ ಒಂದು ಮಾಹಿತಿಯಲ್ಲ, ಇದು ಲಕ್ಷಾಂತರ ಜನರಿಗೆ ಮುಂದಿನ ಇಡೀ ವರ್ಷವನ್ನ ಧೈರ್ಯದಿಂದ ಎದುರಿಸಲು ಬೇಕಾದ ಒಂದು ದೈವಿಕ ಭರವಸೆ.
ಆದ್ರೆ ಇಷ್ಟೊಂದು ಶಕ್ತಿ ಇರೋ ಈ ಒಂದು ಕ್ಷಣ ಅದು ಸುಮ್ನೆ ಹಾಗೆ ಬಂದಿದ್ದಲ್ಲ. ಈ ಕಾರ್ಣಿಕ ಅನ್ನೋದು ಒಂದು ದೊಡ್ಡ ಉತ್ಸವದ ಭವ್ಯವಾದ ಕ್ಲೈಮ್ಯಾಕ್ಸ್. ಅದರ ಅಸಲಿ ಮಹತ್ವ ತಿಳಿಬೇಕು ಅಂದ್ರೆ ನಾವು ಅದರ ಹಿಂದಿನ ಮೂಲ ಕಥೆಗೆ ಹೋಗ್ಬೇಕು. ಹೌದು, ಈ ಭವಿಷ್ಯವಾಣಿ ಮೈಲಾರಲಿಂಗೇಶ್ವರ ಜಾತ್ರೆಯ ಒಂದು ಪ್ರಮುಖ ಘಟ್ಟ. ಆದ್ರೆ ಈ ಜಾತ್ರೆಯೇ ಒಂದು 11 ದಿನಗಳ ಮಹಾಕಾವ್ಯ ಇದ್ದಾಗೆ. ಇದು ಬರೀ ಒಂದು ಸಂಭ್ರಮಾಚರಣೆ ಅಲ್ಲ, ಬದಲಿಗೆ ಕೆಟ್ಟದ್ರ ಮೇಲೆ ಒಳ್ಳೆಯದರ ವಿಜಯವನ್ನ ಸಾರೋ ಒಂದು ಪೌರಾಣಿಕ ಕಥೆಯ ಪುನರಾವರ್ತನೆ. ಕತೆ ಹೀಗಿದೆ: ದೇವಿ ಶಕ್ತಿಗಳು ಮಾರುವೇಷದಲ್ಲಿ ಭೂಮಿಗೆ ಬರ್ತಾರೆ. ಬರೋಬ್ಬರಿ 11 ದಿನಗಳ ಕಾಲ ರಾಕ್ಷಸ ಶಕ್ತಿಗಳ ವಿರುದ್ಧ ಘೋರ ಯುದ್ಧ ನಡೆಯುತ್ತೆ. ಅದರ ಕ್ಲೈಮ್ಯಾಕ್ಸ್ ಏನ್ ಗೊತ್ತಾ? ಕೊನೆಯ ದಿನ ಸ್ವತಃ ಶಿವನೇ ಮೈಲಾರಲಿಂಗೇಶ್ವರನ ರೂಪದಲ್ಲಿ ಅವತರಿಸಿ ರಾಕ್ಷಸರನ್ನ ಸಂಹಾರ ಮಾಡ್ತಾನೆ. ಇಡೀ ಜಾತ್ರೆಯೇ ಈ ದೈವಿಕ ವಿಜಯದ ಸಂಕೇತ.
ಸೊ ಈ ದೈವಿಕ ನಾಟಕದಲ್ಲಿ ಯಾರೆಲ್ಲ ಇದ್ರು ಅಂದ್ರೆ, ಯೋಧನ ರೂಪದಲ್ಲಿ ಮೈಲಾರಲಿಂಗೇಶ್ವರನಾಗಿ ಶಿವ, ಆತನ ಜೊತೆಗೆ ಗಂಗಿಮಾಳಮ್ಮಳಾಗಿ ಪಾರ್ವತೀದೇವಿ, ಅವರಿಗೆ ಸಹಾಯ ಮಾಡೋಕೆ 7 ಕೋಟಿ ಅಂದ್ರೆ 70 ಮಿಲಿಯನ್ ದೇವತೆಗಳ ಸೈನ್ಯ. ನೋಡಿ, ಇದು ಕೇವಲ ಒಬ್ಬ ದೇವರ ಕಥೆಯಲ್ಲ, ಇದೊಂದು ಸಾಮೂಹಿಕ ದೈವಿಕ ಪ್ರಯತ್ನದ ಕತೆ.
ಹಾಗಾದ್ರೆ ನಮ್ಮುಂದೆ ಈಗ ಪುರಾಣ ಇದೆ, ಆಚರಣೆ ಇದೆ, ಮತ್ತೆ ಭವಿಷ್ಯವಾಣಿ ಕೂಡ ಇದೆ. ಇದೆಲ್ಲವೂ ನಮ್ಮನ್ನ ಒಂದು ದೊಡ್ಡ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ಅಷ್ಟಕ್ಕೂ ಇವತ್ತಿನ ಈ ಆಧುನಿಕ ಜಗತ್ತಿನಲ್ಲಿ ಒಂದೇ ಒಂದು ನಿಗೂಢ ವಾಕ್ಯವನ್ನ ನುಡಿಯೋ ಪುರಾತನ ಧನಿಯೊಂದು ಇಂದಿಗೂ ಲಕ್ಷಾಂತರ ಜನರ ಜೀವನದ ಮೇಲೆ ಇಷ್ಟೊಂದು ಪ್ರಭಾವ ಬೀರಲು ಹೇಗೆ ಸಾಧ್ಯ?
ಯಾಕಂದ್ರೆ ಇಲ್ಲಿ ಸೇರೋ ಜನರಿಗೆ ಇದೊಂದು ವೆದರ್ ರಿಪೋರ್ಟ್ ತರ ಅಲ್ಲ. ಕಾರ್ಣಿಕ ಅನ್ನೋದು ಒಂದು ದೈವಿಕ ಭರವಸೆ. ಇದು ಅವರಿಗೆ ಮುಂದಿನ ವರ್ಷವನ್ನ ಎದುರಿಸೋಕೆ ಬೇಕಾದ ಆತ್ಮವಿಶ್ವಾಸ ಮತ್ತು ಭರವಸೆಯನ್ನ ನೀಡೋ ಒಂದು ಆಧ್ಯಾತ್ಮಿಕ ಆಧಾರ ಸ್ತಂಭ. ತಾವು ಪಟ್ಟ ಶ್ರಮಕ್ಕೆ ತಕ್ಕ ಫಲ ಸಿಗತ್ತೆ, ತಮ್ಮ ಬದುಕು ಸುರಕ್ಷಿತವಾಗಿರುತ್ತೆ ಅನ್ನೋ ನಂಬಿಕೆಯನ್ನ ಇದು ಅವರಲ್ಲಿ ಮೂಡಿಸುತ್ತೆ.
ಹೀಗೆ ಅಂಬಲಿ ರಾಶಿಯ ಮೇಲಿನ ಗಿಣಿಯ ಆ ಕಾವ್ಯಮಯವಾದ ರೂಪಕ ಕೊನೆಗೆ ರಾಜ್ಯದ ಜನತೆ ಸುಖದಿಂದ ಇರ್ತಾರೆ, ಮಳೆಬೆಳೆ ಚೆನ್ನಾಗಿ ಆಗ್ತದೆ ಅನ್ನೋ ಸರಳ ಮತ್ತು ಶಕ್ತಿಯುತ ಸಂದೇಶವಾಗಿ ಇಡೀ ಸಮುದಾಯದಾದ್ಯಂತ ಪ್ರತಿಧ್ವನಿಸುತ್ತೆ. ಯೋಚನೆ ಮಾಡಿ, ಭೂಮಿಯ ಜೊತೆ ಆಳವಾದ ಸಂಬಂಧ ಇಟ್ಕೊಂಡಿರೋ ಸಮುದಾಯಕ್ಕೆ ಇದಕ್ಕಿಂತ ದೊಡ್ಡ ಭರವಸೆ ಇನ್ನೇನ್ ಬೇಕು?
ಕೊನೆಗೆ ಇದೆಲ್ಲ ನಮ್ಮನ್ನ ಒಂದು ಇಂಟ್ರೆಸ್ಟಿಂಗ್ ಯೋಜನೆಗೆ ತಂದು ನಿಲ್ಲಿಸುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಸ್ಯಾಟಲೈಟ್ ಫೋರ್ಕಾಸ್ಟ್ಗಳ ಈ ಯುಗದಲ್ಲಿ ಲಕ್ಷಾಂತರ ಜನ ಮಾರ್ಗದರ್ಶನಕ್ಕಾಗಿ ಒಂದೇ ಒಂದು ಪುರಾತನ ಧ್ವನಿಯ ಕಡೆಗೆ ಮುಖ ಮಾಡ್ತಾರೆ. ಇದು ನಂಬಿಕೆಯ ಮೇಲೆ ಮಾನವನಿಗಿರೋ ಶಾಶ್ವತ ಅಗತ್ಯವನ್ನ ತೋರಿಸುತ್ತೆ ಅಲ್ವಾ? ಅಂಕಿಅಂಶಗಳ ಮೂಲಕ ಅಲ್ಲ, ಬದಲಿಗೆ ಒಂದು ದೈವಿಕ ವಾಗ್ದಾನದ ಮೂಲಕ ಸಿಗೋ ಭರವಸೆಯ ಶಕ್ತಿಯ ಬಗ್ಗೆ ಇದು ನಮಗೇನ್ ಹೇಳುತ್ತೆ?